ಸ್ನೇಹಿತರೇ, Aditya Mandalaಕ್ಕೆ ಸ್ವಾಗತ, ಸುಸ್ವಾಗತ. ನಮ್ಮ ಮುಂದೆ ಜೀವಂತ ಸಾಕ್ಷಿಯಾಗಿ ಕಾಣುವ ಮೂರು ದೈತ್ಯ ಶಕ್ತಿಗಳಾದ ಆದಿತ್ಯ ಅಂದರೆ ಸೂರ್ಯ, ಪೃಥ್ವಿ ಅಂದರೆ ಭೂಮಿ ಮತ್ತು ಚಂದ್ರ ಅಂದರೆ ಸೋಮನ ಬಗ್ಗೆ ಒಂದೊಂದಾಗಿ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಶೂನ್ಯದಿಂದ ಸೃಷ್ಟಿ. ಸೃಷ್ಟಿ ಎಂದ ಮೇಲೆ ಸೃಷ್ಟಿಕರ್ತ ಇರಲೇಬೇಕು. ಅವನನ್ನು ಬ್ರಹ್ಮದೇವ ಎಂದು ಕರೆಯುತ್ತಾರೆ. ಪುರಾಣಗಳ ಪ್ರಕಾರ ಸಪ್ತ ಋಷಿಗಳಲ್ಲಿ ಒಬ್ಬರಾದ ಬ್ರಹ್ಮದೇವರ ಮೊಮ್ಮಗನಾದ ಕಶ್ಯಪ ಮಹರ್ಷಿ ಮತ್ತು ದಕ್ಷ ಪ್ರಜಾಪತಿಯ ಮಗಳಾದ ಅದಿತಿದೇವಿ ದಂಪತಿಗಳಿಗೆ ಜನಿಸಿದವನೇ ಸೂರ್ಯ ಅಂದರೆ ಆದಿತ್ಯ. ಇದು ನಂಬಿಕೆಯೋ ಮೂಢನಂಬಿಕೆಯೋ ನಿಮಗೆ ಬಿಟ್ಟ ವಿಚಾರ. ನಾವೀಗ ಯಾಂತ್ರಿಕ ಯುಗದಲ್ಲಿ ಬದುಕುತ್ತಿರುವ ಕಾರಣ ಸದ್ಯಕ್ಕೆ ಈಗಿನ ಜಗತ್ತಿನ ಪ್ರಕಾರವೇ ಮುಂದುವರಿಯೋಣ. ಆಧುನಿಕ ಶಿಕ್ಷಣ ವ್ಯವಸ್ಥೆಯ ಪ್ರಕಾರ ಮಿಲ್ಕಿ ವೇ ಗ್ಯಾಲಕ್ಸಿ ಕ್ಷೀರಪಥ ನಕ್ಷತ್ರಪುಂಜದ ಬ್ಲ್ಯಾಕ್ ಹೋಲ್ನಿಂದ ಸುಮಾರು 400 ಕೋಟಿ ವರ್ಷಗಳ ಹಿಂದೆ ಸೃಷ್ಟಿಯಾದ ಸೂರ್ಯ ಒಂದು ಬೃಹತ್ ನಕ್ಷತ್ರ. ಸೂರ್ಯನು ತನ್ನನ್ನು ಸೃಷ್ಟಿಸಿದ ಆ ಬ್ಲ್ಯಾಕ್ ಹೋಲ್ನ ಗುರುತ್ವಾಕರ್ಷಣೆ ಬಲದಿಂದ ತನ್ನನ್ನು ತಾನು ಸುತ್ತಿಕೊಂಡು ಬ್ಲ್ಯಾಕ್ ಹೋಲ್ನ ಸುತ್ತ ಪ್ರದಕ್ಷಿಣಾಕಾರದಲ್ಲಿ ಸುತ್ತುತ್ತಿರುತ್ತಾನೆ. ಇಲ್ಲಿ ನಾವು ತಿಳಿಯಲೇಬೇಕಾದ ಇನ್ನೂ ಹಲವು ಮುಖ್ಯ ವಿಚಾರಗಳೇನೆಂದರೆ, ಆದಿತ್ಯನು ತಾನು ಉದಯಿಸಿದ ಸಮಯದಿಂದ ಸಸ್ಯಗಳ ಜೊತೆಗೂಡಿ ತನ್ನ ಬೆಳಕನ್ನು ಬಳಸಿಕೊಂಡು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳುತ್ತಾನೆ. ಪ್ರತಿದಿನ ಅದರಿಂದ ಉತ್ಪತ್ತಿಯಾಗುವ ಆಮ್ಲಜನಕ ಎಂದರೆ ಆಕ್ಸಿಜನ್ನನ್ನು ಸಕಲ ಜೀವಿಗಳ ಉಸಿರಾಟಕ್ಕೆ ನೀಡುತ್ತಾನೆ. ಇನ್ನು ಸಮುದ್ರದಲ್ಲಿನ ನೀರನ್ನು ಹಬೆಯ ಅಥವಾ ಆವಿಯ ರೂಪದಲ್ಲಿ ಹೊತ್ತೊಯ್ದು ಮೋಡಗಳ ಸೃಷ್ಟಿಗೆ ಕಾರಣವಾಗಿ ನಂತರ ಮಳೆಯಾಗಿ ಪರಿವರ್ತಿಸಿ ಜೀವಸಂಕುಲಗಳ ಉಪಯೋಗಕ್ಕೆ ಯೋಗ್ಯ ನೀರಾಗಿ ಪರಿವರ್ತಿಸಿಕೊಡುತ್ತಾನೆ. ಭೂಮಿಯಿಂದ ಸಸ್ಯಗಳ ಮುಖಾಂತರ ಆಹಾರವನ್ನು ಉತ್ಪತ್ತಿ ಮಾಡುವ ಕ್ರಿಯೆಗೆ ಸಹಕರಿಸಿ ಸಕಲ ಜೀವಿಗಳ ಪೋಷಣೆಯ ಕಾರ್ಯ ಮಾಡುತ್ತಾನೆ. ಅಲ್ಲದೆ ತನ್ನ ಶಾಖದ ಪ್ರಭಾವದಿಂದ ಎಲ್ಲ ಜೀವಿಗಳ ಅಂಗಗಳಿಗೆ ಪ್ರಾಣಶಕ್ತಿ ನೀಡುವ ಮೂಲಕ ಶಕ್ತಿ ತುಂಬುವ ಶಕ್ತಿ ದೇವನೇ ಈ ಆದಿತ್ಯ. ಜೀವ ಸಂಕುಲವನ್ನು ನಿಸ್ವಾರ್ಥವಾಗಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸದಾ ಕಾಲ ಪ್ರೀತಿಸುತ್ತಾ ಪ್ರತಿದಿನ ಮುಂಜಾನೆ ನಮ್ಮನ್ನು ಜಾಗೃತಗೊಳಿಸಿ ಸಂರಕ್ಷಿಸುತ್ತಿರುವ ಮಹಾಪ್ರೇಮಿಯಾದ ಆದಿತ್ಯನನ್ನು ಈ ಪ್ರೇಮಿಗಳ ದಿನದಂದು ತುಂಬು ಹೃದಯದಿಂದ ನೆನೆದು ಅವನ ನಿರಂತರವಾದ ಪ್ರೀತಿಗೆ ಕೃತಜ್ಞತೆ ಸಲ್ಲಿಸಿ ಈ ದಿನವನ್ನು ಅವನಿಗೆ ಅರ್ಪಿಸೋಣ. ಇದೇ ಸ್ನೇಹಿತರೆ, ಸೂರ್ಯನ ಕುರಿತಾದ ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ದೈತ್ಯ ಶಕ್ತಿಯಾದ ಪೃಥ್ವಿ ಅಂದರೆ ಭೂಮಿಯ ಕುರಿತಾದ ಮಾಹಿತಿ ತಿಳಿದುಕೊಳ್ಳುವ ಸಣ್ಣ ಪ್ರಯತ್ನ ಮಾಡೋಣ. ಸದ್ಯಕ್ಕೆ ನಿಮ್ಮಿಂದ ವಿರಾಮ ಬಯಸುವ ನಿಮ್ಮ ಪ್ರೀತಿಯ ಪ್ರಕೃತಿ ಪುತ್ರ ಆದಿತ್ಯ ಪೃಥ್ವಿಚಂದ್ರ. ನಮಸ್ಕಾರ. ಮತ್ತೆ ಭೇಟಿಯಾಗೋಣ.